ಎಲ್ಲರಿಗೂ ನಮಸ್ತೆ, welcome to our YouTube channel. ಇವತ್ತು ಮಹಾಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ಬೆಳಗ್ಗೆ ಬೇಗ ಎದ್ದೆ, ಅಮ್ಮನೂ ಕೂಡ ಬೇಗ ಎದ್ದು ಬಾಗಿಲೆಲ್ಲ ತೊಳೆದು ಗಿಡಗಳಿಗೆಲ್ಲ ನೀರು ಹಾಕಿದ್ರು. ಕೆಲವೊಂದು ಗಿಡಗಳು ಬಾಡೋಗಿತ್ತು, ನೀರು ಹಾಕಿದ್ರು ಅಮ್ಮ. ಹಾಗೆ ನಾನು ಕೂಡ ಹಬ್ಬ ಇರೋದ್ರಿಂದ ರಂಗೋಲಿ ಬಿಡಬೇಕಾಗಿತ್ತು. ಸ್ವಲ್ಪ ಟೆನ್ಷನ್ ರಂಗೋಲಿ ಬಿಡಬೇಕು ಅಂತ ಅಂದರೆ, ಯಾಕಂದರೆ ಚುಕ್ಕಿ ತಪ್ಪಾಗ್ಬಿಟ್ರೆ ರಂಗೋಲಿ ಸರಿ ಬರಲಿಲ್ಲ ಅಂತ ಅಂದರೆ, ಯಾಕಂದರೆ ಅಪರೂಪಕ್ಕೆ ಬಿಡ್ತೀನಿ. ಚಿಕ್ಕದ್ರಲ್ಲಿ ತುಂಬ ಇಷ್ಟಪಟ್ಟು ಬಿಡ್ತಾಯಿದ್ದೆ ಬಣ್ಣ ಎಲ್ಲ ಹಚ್ಚೋಕೆ ಮತ್ತು ರಂಗೋಲಿ ಬಿಡೋಕ್ಕೆ ತುಂಬ ಇಂಟ್ರೆಸ್ಟ್ ಇತ್ತು. ಆದರೆ ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ರಂಗೋಲಿ ಬಿಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಯಾಕಂದರೆ ಕೆಲಸದ ಒತ್ತಡನೋ ಗೊತ್ತಿಲ್ಲ, ಬಟ್ ಎಲ್ಲ ರಂಗೋಲಿಗಳು ಮರ್ತೋಗ್ಬಿಟ್ಟಿದೆ. ಮೊದಲು ಪುಸ್ತಕದಲ್ಲೆಲ್ಲ ಬರ್ಕೋತಾ ಇದ್ವಿ ಚಿಕ್ಕದ್ರಲ್ಲಿ. ಆವಾಗ ಸ್ಕೂಲ್ ಡೇಸಲ್ಲೆಲ್ಲ ಬುಕ್ಸಲ್ಲೆಲ್ಲ ಫ್ರೆಂಡ್ಸ್ಗಳು ನೋಡಿಕೊಂಡು ಪ ಪುಸ್ತಕದಲ್ಲೆಲ್ಲ ಬರೀತಾ ಇದ್ವಿ. ಆವಾಗೆಲ್ಲ ನಮಗೆ ಮೊಬೈಲ್ ಇರಲಿಲ್ಲ. ಇವಾಗ ಪ ರಂಗೋಲಿ ಬರಲಿಲ್ಲ ಅಂದರೆ ಮೊಬೈಲಲ್ಲಿ ಯೂಟ್ಯೂಬ್ ಓಪನ್ ಮಾಡಿದ್ರೆ ಸಾಕು, ಎಷ್ಟೋ ಥರದ ವೆರೈಟೀಸ್ ಆಫ್ ರಂಗೋಲಿಗಳು ಬರ್ತಾ ಇರ್ತವೆ. ಹಾಗೆ ನಾನು ಕೂಡ ಮೊಬೈಲಲ್ಲಿ ನೋಡಿಕೊಂಡು ರಂಗೋಲಿ ಬಿಡ್ತಾಯಿದ್ದೆ. ಬಿಡಬೇಕಾದ್ರೆ ಸ್ವಲ್ಪ ಭಯನೂ ಕೂಡ ಇತ್ತು.
ಫೈನಲಿ ಈ ರೀತಿ ಫಿನಿಶಿಂಗ್.
ಹೇಗೆ ಬಂತು, ಖುಷಿ ಆಯಿತು ನಾನು ಬಿಟ್ಟಿರೋ ರಂಗೋಲಿ ನೋಡಿ. ಹಾಗೆ ಹಬ್ಬ ಇರೋದ್ರಿಂದ ಮನೆ ಕ್ಲೀನ್ ಮಾಡಲೇಬೇಕು. ನಾನು ಕೂಡ ಮನೆ ಒಳಗಡೆ ಬಂದು ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆಯನ್ನೆಲ್ಲ ನೀಟ್ ಮಾಡಿಕೊಂಡೆ. ಯಾಕಂದರೆ ಇವತ್ತು ಹಬ್ಬ ಇರೋದ್ರಿಂದ ತುಂಬ ಜಾಸ್ತಿ ಕೆಲಸ ಇತ್ತು. ಅಮ್ಮಂಗೆ ಸ್ವಲ್ಪ ಹೆಲ್ಪ್ ಮಾಡೋಣ ಅಂದ್ಕೊಂಡು ನಾನು ಕೂಡ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಅಮ್ಮ ಯಾವುದಕ್ಕೂ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ, ಏನೇ ಕೆಲಸ ಮಾಡಿದ್ರು ಅದು ಹಾಗೆ ಮಾಡಬೇಕು, ಇದು ಹೀಗೆ ಮಾಡಬೇಕು, ಇಲ್ಲಿ ಒರೆಸ್ಕೋಬೇಕು, ಇಲ್ಲಿ ಧೂಳಿದೆ ಅಲ್ಲಿ ಧೂಳಿದೆ ಅಂತ ಪ್ರತಿದಿನ ಇದನ್ನೇ ಹೇಳ್ತಿರ್ತಾರೆ. ಅವ್ರು ಹೇಳಲಿ ಅಂದ್ಕೊಂಡು ನನ್ನ ಪಾಡಿಗೆ ನಾನು ನನ್ಗೆ ಹೇಗಾಗುತ್ತೋ ನನ್ಗೆ ಹೇಗೆ ಬರುತ್ತೋ ಆ ರೀತಿ ನೀಟಾಗಿ ಮಾಡ್ತೀನಿ. ಹಾಗಂತ ಏನು ಕಾಟಾಚಾರಕ್ಕೆ ಮಾಡಲ್ಲ, ಮಾಡೋದನ್ನೇ ನೀಟಾಗಿ ಮಾಡ್ಕೋತೀನಿ ಕೆಲಸನ. ಹಾಗೆ ಮನೆ ಕ್ಲೀನ್ ಮಾಡಬೇಕಾದ್ರೆ ನನಗೆ ಗುಬ್ಬಚ್ಚಿ ಕಾಣಿಸ್ತು. ಅದು ನಮ್ಮ ಮನೆ ಬಾಗ ಬಾಗಿಲು ತೋರಣದಲ್ಲಿ, ಅದು ಭತ್ತದ ತೋರಣ ಇರೋದ್ರಿಂದ ಗುಬ್ಬಚ್ಚಿಗಳು ಬರ್ತಿದ್ದಾವೆ. ಈಗ ಇವಾಗ ನಾವು ಗುಬ್ಬಚ್ಚಿ ನೋಡೋದು ತುಂಬಾ ಅಪರೂಪ ಆಗಿದೆ, ನಾವು ನೋಡೋಕ್ಕೆ ಆಗಲ್ಲ. ನಾವು ಚಿಕ್ಕದ್ರಲ್ಲಿದ್ದಾಗ ತುಂಬ ಗುಬ್ಬಚ್ಚಿಗಳು ಬರ್ತಾಯಿದ್ವು ಮನೆ ಮುಂದೆ, ಇವಾಗ ಬರೋಲ್ಲ, ಅದು ಅಪರೂಪ ಆಗಿದೆ. ಸೊ ನೆಕ್ಸ್ಟ್ ಜನ್ರೇಷನ್ಗೆ ನಾವು ಫೋಟೋದಲ್ಲಿ ತೋರಿಸ್ಬೇಕು, ಇಲ್ಲ ಮೊಬೈಲಲ್ಲಿ ತೋರಿಸ್ಬೇಕಾಗತ್ತೆ. ಇದು ನೋಡಿ ಖುಷಿ ಆಯಿತು. ಆ ಭತ್ತದ ಕಾಳು ತಿನ್ನೋಕೆ ಬರ್ತಾ ಇರ್ತವೆ ಡೈಲಿ. ಹಾಗೆ ಅಮ್ಮ ಬೆಳಗ್ಗೆ ಇಡ್ಲಿ ಮತ್ತು ಚಟ್ನಿ ಮಾಡಿದರು. ಯಾಕೋ ಅದು ಚೆನ್ನಾಗಿ ಬಂದಿರಲಿಲ್ಲ, ಯಾರು ಕೂಡ ಸರಿಯಾಗಿ ತಿಂಡಿ ತಿಂದಿರಲಿಲ್ಲ. ಅದಕ್ಕೆ ನಾನೇ ಮಾಡೋಣ ಅಂತ ಬಾತ್ ಮಾಡ್ತಾಯಿದ್ದೆ. ಮನೇಲಿ ಏನು ಸೊಪ್ಪಿದೆಯೋ ಆ ಸೊಪ್ಪೆಲ್ಲ ತೊಗೊಂಡು ಸೊಪ್ಪಿನ ಬಾತ್ ಮಾಡೋಣ ಅಂದ್ಕೊಂಡು ಮಾಡಿದೆ. ಮಸಾಲೆ ಎಲ್ಲ ಹಾಕಿ ನೀ ಸ್ಪೈಸಿಯಾಗಿ ಮಾಡಿದೆ. ಯಾಕಂದರೆ ನಮ್ಮ ಮನೇಲಿ ಸ್ವಲ್ಪ ಸ್ಪೈಸಿಯಾಗಿ ತಿಂತಾರೆ. ಅಂದರೆ ನಾನು, ನಮ್ಮಪ್ಪ, ತೊ ಸ್ವಲ್ಪ ಸ್ಪೈಸಿಯಾಗಿ ತಿನ್ನೋದು. ಹಾಗೆಯೇ ಈ ರೀತಿ ಬಾತನ್ನು ಮಾಡಿಕೊಂಡೆ. ತಿಂಡಿ ಜೊತೆಗೆ ಏನಾದರೂ ಇರಲಿ ಅಂದ್ಕೊಂಡು ಬೋಂಡ ಮಾಡಿದೆ. ಬೋಂಡ ಮಾಡಿದ್ರೆ ಮನೇಲಿ ಸ್ವಲ್ಪ ಎಲ್ಲ ತಿಂತಾರೆ, ಅಮ್ಮ ಆಗಿರ್ಬೋದು ಅಪ್ಪ ಆಗಿರ್ಬೋದು ಸ್ವಲ್ಪ ಇಷ್ಟಪಟ್ಟು ತಿಂತಾರೆ. ಹಾಗೆ ನಾನು ಬೋಂಡನೂ ಕೂಡ ಮಾಡಿಕೊಂಡೆ. ಅಪ್ಪ ಟೀ ಬೇಕು ಅಂತಂದರು. ಬೆಳಗ್ಗೆ ಅವ್ರು ಸರಿಯಾಗಿ ತಿಂಡಿ ತಿಂದಿರಲಿಲ್ವಲ್ಲ, ಅದಕ್ಕೆ ಅವರಿಗೆ ಟೀನೂ ಮಾಡಿಕೊಟ್ಟು ಸ್ವಲ್ಪ ತಿಂಡಿನೂ ಕೂಡ ಹಾಕ್ಕೊಟ್ಟೆ, ಅಪ್ಪ ತಿನ್ನಲಿ ಅಂದ್ಕೊಂಡು. ನಮ್ಮ ಅಮ್ಮಂಗೆ ದೇವ್ರ ಮನೆಯಲ್ಲಿ ರೆಡಿ ಮಾಡೋದು, ದೇವ್ರ ಪೂಜೆ ಮಾಡೋದು ಅಂದರೆ ತುಂಬಾ ಇಷ್ಟ. ದೇವ್ರ ಮನೇಲಿ ಕುತ್ಕೊಂಡ್ರೆ ಎದ್ದು ಬರೋದೇ ಇಲ್ಲ, ಏನು ಬೇಡ್ಕೋತಾರೋ ಗೊತ್ತಿಲ್ಲ, ಬಟ್ ತುಂಬ ಹೊತ್ತು ದೇವ್ರ ಮನೆಯಲ್ಲೇ ಇರ್ತಾರೆ. ಇವತ್ತು ನಮ್ಮ ಪಾಪುಗೆ ಫೋರ್ ಮಂತ್ಸ್ ಕಂಪ್ಲೀಟ್ ಆಗಿರೋದ್ರಿಂದ ಅವನಿಗೆ ಶಿವನ ಕಾಸ್ಟ್ಯೂಮ್ ಹಾಕಿ ಫೋಟೋ ಶೂಟ್ ಮಾಡೋಣ ಅಂತ ಈ ರೀತಿ ರೆಡಿ ಮಾಡ್ಕೊಂಡ್ವಿ. ನಮ್ಮ ಪಾಪು ಅಂತೂ ಶಿವನ ಶಿವನ ವೇಷದಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಿದ್ದ, ಮುದ್ದಾಗಿ ಕಾಣ್ತಿದ್ದ. ಹಾಗೆ ಮಾದೇಶ್ವರಂದು ಹಾಕಿದ್ವಿ, ಅದಿನ್ನೂ ತುಂಬಾ ಚೆನ್ನಾಗಿ ಕಾಣ್ತಿದ್ದ. ಆ ಫೋಟೋಸು ಮತ್ತು ವಿಡಿಯೋಸ್ ಹಾಕಿಲ್ಲ ನಾನು. ಹಾಗೆ ನಾನು ಸ್ನಾನ ಮಾಡಿಕೊಂಡು ದೇವರಿಗೆ ದೀಪ ಹಚ್ಚೋಣ ಅಂತ ದೇವ್ರ ಮನೆಗೆ ಬಂದು ಪೂಜೆ ಮಾಡಿದೆ. ಅಮ್ಮ ಈ ರೀತಿ ಅಲಂಕಾರ ಮಾಡಿದ್ರು, ಅವ್ರಿಗೆ ತುಂಬ ಇಷ್ಟ ಅಲಂಕಾರ ಮಾಡೋದು. ಹಾಗೆ ಸಂಜೆ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಹೋದ್ವಿ ನಂಜನಗೂಡಿಗೆ. ಅಲ್ಲಿ ಲೈಟಿಂಗ್ಸ್ ಅರೇಂಜ್ಮೆಂಟ್ ಅಂತೂ ತುಂಬ ಚೆನ್ನಾಗಿ ಮಾಡಿದರು, ಬಟ್ ತುಂಬಾ ರಶ್ ಇತ್ತು ದೇವಸ್ಥಾನದಲ್ಲಿ, ತುಂಬ ಕ್ರೌಡ್ ಇತ್ತು ಕೂಡ. ಯಾಕಂದರೆ ಇವತ್ತು ಮಹಾಶಿವರಾತ್ರಿ ಆಗಿರೋದ್ರಿಂದ ದೇವಸ್ಥಾನದಲ್ಲಿ ಸೊ ತುಂಬ ಜನ ಬರ್ತಾರೆ ಜಾಗರಣೆ ಮಾಡೋಕ್ಕೆ. ನೈಟ್ ಪೂರ್ತಿ ಅಲ್ಲಿ ಕೆಲವೊಂದು ಫಂಕ್ಷನ್ಸ್ಗಳಿರುತ್ತೆ, ಆರ್ಕೆಸ್ಟ್ರಾ ಇರ್ಬೋದು, ಕಾಮಿಡಿ ಶೋ ಆಗಿರ್ಬೋದು, ಭರತನಾಟ್ಯ ಡ್ಯಾನ್ಸ್ ಶೋ ಆಗಿರ್ಬೋದು, ಪ್ರತಿಯೊಂದು ಇರುತ್ತೆ. ಆದರೆ ಒಳಗಡೆ ಹೋಗೋಕ್ಕಾಗಲಿಲ್ಲ, ಹೊರಗಡೆನೇ ನಾವು ದೇವ್ರಿಗೆ ಕೈ ಮುಕ್ಕೊಂಡ್ವಿ. ಯಾಕಂದರೆ ತುಂಬ ರಶ್ಶು, ಕಾಲಿಡೋಕ್ಕೆ ಜಾಗ ಇರ್ತಿರ್ಲಿಲ್ಲ, ಅಷ್ಟೊಂದು ರಶ್ ಇತ್ತು ಕೂಡ ದೇವಸ್ಥಾನದಲ್ಲಿ. ಪಾಪ ಇವತ್ತು ಪ್ರಿಯಾ ಉಪವಾಸ ಇದ್ಲು ಶಿವರಾತ್ರಿ ಅಂತ. ಪಾಪ ಅವಳು ಏನು ಬೆಳಗ್ಗೆಯಿಂದ ಏನು ತಿಂದೇನೆ ತುಂಬಾ ಸುಸ್ತಾಗಿದ್ಲು. ಅವಳಿಗೆ ಉಪ ಪ್ರಸಾದ ತಗೊಬರ ಇಸ್ಕೊಳ್ಳೋಣ ಅಂತ ಹೋದ್ವಿ. ಆದರೆ ಪ್ರಸಾದ ಕೌಂಟ್ರಲ್ಲಿ ತುಂಬಾ ರಶ್ ಇತ್ತು, ಅಲ್ಲಿ ನಮಗೆ ಸಿಗಲ್ಲ ಅಂತ ಗೊತ್ತಾಯಿತು. ಅದಕ್ಕೆ ಅಲ್ಲೇ ಪ್ರಸಾದ ಯಾರ್ಯಾರು ಇಸ್ಕೊತಾ ಇದ್ರೋ ಅವ್ರ ಹತ್ರನೇ ಸ್ವಲ್ಪ ಸ್ವಲ್ಪ ಪ್ರಸಾದ ಇಸ್ಕೊಂಡು ಅವಳು ಉಪವಾಸನ ಕಂಪ್ಲೀಟ್ ಮಾಡಿಕೊಂಡ್ಲು. ಅವಳಿಗೆ ಮನಸ್ಸಿರಲಿಲ್ಲ ತಿನ್ನೋಕ್ಕೆ, ಇವತ್ತೆಲ್ಲ ಉಪವಾಸ ಇರ್ತೀನಿ ಏನೂ ತಿನ್ನಲ್ಲ ಅಂತಿದ್ಲು. ಅವಾಗ ನಾವು ಹಾಗೇನಿಲ್ಲ ತಿನ್ನು ಅಂತ ಹೇಳಿದ್ವಿ. ಆಗ ಯಾರೋ ಅಲ್ಲಿ ಪ್ರಸಾದ ಕೊಡ್ತಿದ್ರು, ಅದು ಕೊಟ್ಟ ತಕ್ಷಣ ತುಂಬ ಖುಷಿ ಆಯಿತು ಕೂಡ ನಮಗೆ.
Thank you so much. Finally Prasad.
ಹಾಗೆ ಮನೆಗೆ ವಾಪಸ್ ಬಂದಾಗ ಹಬ್ಬದ ಅಡುಗೆ ಮಾಡಿದರು. ಅದೇ ಪ್ರ ಶಿವರಾತ್ರಿ ಸ್ಪೆಷಲ್ ಉಪ್ಪಿಟ್ಟು, ಕೇಸರಿ ಬಾತು, ಕೋಸಂಬರಿ, ವಡೆ ಮಾಡಿದರು. ಇದನ್ನು ತಿಂದ್ಕೊಂಡು ಈ ದಿನನ ಎಂಡ್ ಮಾಡ್ತಾಯಿದ್ದೀನಿ. Thank you so much.